ಹಾಯ್, ಇದು ಶುಕ್ರವಾರದ ವ್ಲಾಗ್. ಸ್ಕೂಲ್ ರಜೆ ಇತ್ತು, ಅದಕ್ಕೇನೆ ಫ್ರೆಶ್ ಅಪ್ ಆಗಿ ಆಶಾ ಶುಕ್ರವಾರ ಅಂತ ನಮ್ಮ ಊರಿನ ಶಿವ ಪಾರ್ವತಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಮೊದಲು ಸಿಗೋದೇ ಗಡ್ಗಂಬ. ಅಲ್ಲಿಗೆ ನಮಸ್ಕಾರ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇದು ಹಳೆ ಕಾಲದ ದೇವಸ್ಥಾನ ಅಂತೆ. ಪ್ಲೇಸ್ ನೋಡೋಕೆ ತುಂಬಾ ಚೆನ್ನಾಗೈತೆ. ಇದೇ ಶಿವನ್ ದೇವಸ್ಥಾನ. ಅಲ್ಲಿ ಕರ್ಪೂರ ಎಲ್ಲ ಹಚ್ತಾರೆ. ಮುಂದೆ ನಂದಿ ಐತೆ. ನಂದಿಗೆ ನಮಸ್ಕಾರ ಮಾಡ್ಕೊಂಡು ಮುಂಬಾಗಿಲು ಕ್ಲೋಸ್ ಆಗೈತೆ, ಹಿಂಬಾಗಿಲೈತೆ. ಹಿಂಬಾಗಿಲಿಂದ ದೇವಸ್ಥಾನದ ಒಳಗೆ ಹೋಗ್ತಿದ್ದೀವಿ. ದೇವಸ್ಥಾನದ ಒಳಗೆ ಹೋಗಿದ್ದೀವಿ. ಬಲಗಡೆ ಸೈಡು ಲಿಂಗಗಳಿವೆ, ಎಡಗಡೆ ಸೈಡು ನಾಗರ ಕಲ್ಲು ಮತ್ತೆ ಗಣಪತಿ ವಿಗ್ರಹಗಳಿವೆ. ಇದು ಶಿವನ ಗರ್ಭಗುಡಿ ಮತ್ತೆ ಮೂಲ ವಿಗ್ರಹ ಅಲಂಕಾರ ಮಾಡಿದ್ದಾರೆ. ನಮಸ್ಕಾರ ಮಾಡಿಕೊಂಡು ಹೊರಗೆ ಬಂದು ಹೊರಗಡೆ ಚಿಕ್ಕದಾದ ಒಂದು ಗಣಪತಿ ಗುಡಿ ಐತೆ. ಇದು ತುಂಬಾ ಹಳೇದಂತೆ. ಗಣಪತಿಗೆ ನಮಸ್ಕಾರ ಮಾಡ್ಕೊಂಡು ಮುಂದೆ ಹೋದೋ. ಇದು ಇದು ಚಂಡೇಶ್ವರಿ. ಸಣ್ಣ ಮಕ್ಳು ಏನಾರ ಹಠ ಮಾಡಿದ್ರೆ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ತಾರೆ. ಈಗ ಪಾರ್ವತಿ ದೇವಿ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಆಷಾಢ ಶುಕ್ರವಾರ ಅಂತ ವಿಶೇಷ ಅಲಂಕಾರ ಮಾಡಿದ್ದಾರೆ. ಎಲ್ಲರೂ ನಿಂಬೆ ಹಣ್ಣಿನ ಆರತಿ ಮಾಡಿದ್ದಾರೆ. ನಾವು ಮಾಡ್ದೋ. ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದೋ. ಇದು ನಮ್ಮೂರಿನ ಶಿವ ಪಾರ್ವತಿ ದೇವಸ್ಥಾನ. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ. ಬಾಯ್.